ಗುರುಜಿ, ನೀವು ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂತ ಹೇಳ್ತಾ ಇದ್ರಿ. ಕರ್ಕಾಟಕ ರಾಶಿಯಿಂದ ಇನ್ನುಳಿದ ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಒಂದು ಪ್ರಗತಿ ವಿಚಾರ ಏನಂದರೆ ವೀಕ್ಷಕರಿಗೆ ತಮ್ಮೆಲ್ಲರಿಗೂ ಆದಷ್ಟು ವೀಕ್ಷವಾಗಿ ಬೇಗ ಬೇಗ ವೇಗವಾಗಿ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ರಿಗೂ ಹೇಳಬೇಕು ಅಂದರೆ ಸಮಯ ಭಾಳ ಬೇಕು, ನಮಗೊಂದು ಎರಡು ಅವರ್ ಬೇಕು ಎಲ್ಲ ರಾಶಿಗಳಿಗೂ ವಿಶ್ಲೇಷವಾಗಿ ಹೇಳಬೇಕು ಅಂದರೆ. ಆಮೇಲೆ ನಾನು ಹೇಳ್ತಾ ಇರತಕ್ಕಂಥದ್ದು ನಿಮಗೆಲ್ಲರಿಗೂ ಜ್ಞಾಪಕ ಇಟ್ಕೊಳ್ಳಿ, ಉಗಾದಿ ಭವಿಷ್ಯನೂ ಈಗಲೇ ಹೇಳ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಉಗಾದಿಯ ಫಲಾಫಲಗಳು ನಂಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಿಮ್ಗೆ ಹೇಳ್ತೀನಿ. ಇಲ್ಲದೇ ಬರೀ ಮೂರೇ ತಿಂಗಳು ನ್ಯೂ ಇಯರ್ದಲ್ಲ ಇದು. ಸೊ ಈ ಫುಲ್ಲು ಒಂದು ಕಾಲ ವರ್ಷದ್ದು ವಿಚಾರ ಹೇಳ್ತಾ ಇದ್ದೀನಿ. ಸೊ ಈ ಸಲ ನಾನು ಹೇಳುವಾಗ ಗಮನ ಇಟ್ಟು ಕೇಳ್ಕೊಳ್ಳೋದು, ಫಾಸ್ಟಾಗಿ ಹೇಳ್ತೀನಿ ಅಂತ ಅನ್ಕೋಬಾರ್ದು. ಅಕಸ್ಮಾತ್ ತುಂಬ ಬೇಗ ನೋಡೋಕ್ಕಂದ್ರೆ ಭಾಳ ಚೆನ್ನಾಗಿ ಇಲ್ಲಿ ಶ್ರೀಕಂಠ ಶಾಸ್ತ್ರಿಗಳು ಅಂತ ಬೆಳಗಿನ ಜಾವದಲ್ಲಿ ಹೇಳ್ತಾರೆ ಸುವರ್ಣಲ್ಲಿ. ಆ ಶ್ರೀಕಂಠ ಶಾಸ್ತ್ರಿ ಏನು ಹೇಳ್ತಾರೆ ಅಚ್ಚುಕಟ್ಟಾಗಿ ನಿಧಾನಕ್ಕೆ ಹೇಳುತ್ತೆ ಪಾಪ. ಆ ಶಾಸ್ತ್ರಿಗಳನ್ನ ನೀವು ಕೇಳಿಕೊಂಡು ಹಾಂ ಚೆನ್ನಾಗಿ ಹೇಳ್ತಾರೆ ಅಂತ. ಯಾಕೆಂದರೆ ಕೆಲವು ಸರ್ಟಿಫಿಕೇಟ್ ಕೊಡಬೇಕಲ್ಲ, ಸೊ ಚೆನ್ನಾಗಿ ಹೇಳ್ತಾನೆ. ವಿಶೇಷವಾಗಿ ಆ ಶಾಸ್ತ್ರಿಗಳನ್ನ ಕೇಳಿಕೊಂಡು ಮುಂದಿನ ಅಕಸ್ಮಾತ್ ಬೆಳಗ್ಗೆ ಕೇಳ್ಕೊಳ್ಳಿ, ಒಳ್ಳೇದಾಗಲಿ. ನೋಡಿ, ಇವಾಗ ಕರ್ಕಾಟಕ ರಾಶಿಗೆ ಬಂದ್ಬಿಡೋಣ. ಕರ್ಕಾಟಕ ರಾಶಿಯವರು ಅಮ್ಮಂದ್ರನ್ನ ನೋಡ್ಕೋಬೇಕು, ಅಮ್ಮನ ಮಕ್ಕಳು ಜಾಸ್ತಿ. ಕರ್ಕಾಟಕ ರಾಶಿ ಅಂದರೆ ಅಲ್ಲಿರ್ತಕ್ಕಂಥದ್ದು ಏನು ಅಂದರೆ ನೀವುಗಳು ಜ್ಞಾಪಕ ಇಟ್ಕೋಬೇಕು, ಚಂದ್ರನ ಮನೆ. ಚಂದ್ರನ ಮನೆ ಅಂದರೆ ಮನಸ್ಸು ವ್ಯಥೆಗಳು ಜಾಸ್ತಿ ಇರ್ತಕ್ಕಂಥದ್ದು. ಅಷ್ಟಮ ಶನಿ ನಿಮಗೆ ಪೂರ್ತಿಯಾಗಿ ರಿಲೀಫ್ ಆಗ್ತಕ್ಕಂಥದ್ದು, ಸ್ಲೋವಾಗಿ ರಿಲೀಫ್ ಆಗ್ತಾನೆ. ಈ ಸಲ ಶನಿ ಹೊಟ್ಟೋದ್ರೆ ಅಷ್ಟಮ ಶನಿ ಇದ್ದ ಇಷ್ಟು ವರ್ಷ ಯಾರಿಗೆ ಕರ್ಕಾಟಕ ರಾಶಿ, ಅಷ್ಟಮ ಶನಿ ಬಿಡುಗಡೆ ಆಗ್ತಾನೆ, ಒಳ್ಳೇದಾಗತ್ತೆ. ಆದ್ದರಿಂದ ಸಡನ್ನಾಗಿ ಡಿಸಿಷನ್ಸ್ ತೊಗೋಬೇಡಿ, ಸಡನ್ ಡಿಸಿಷನ್ಸ್ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಬಹಳ ಬುದ್ಧಿವಂತರು ನೀವು, ಆದರೆ ಹೊಸ ಕೆಲಸದಲ್ಲಿ ಏನಾದರೂ ಏರುಪೇರು ಆಗ್ತಕ್ಕಂಥ ಅವಕಾಶ ಇದ್ದರೆ ಸಾಲ್ವ್ ಮಾಡ್ಕೊಳ್ಳೋ ಅವಕಾಶಗಳು ನಡೆಯುತ್ತೆ. ನೀವು ಕ್ವಿಕ್ ಡಿಸಿಷನ್ ತೊಗೋಬೇಡಿ, ಸ್ಲೋ ಆಗಿ ತೊಗೊಳ್ಳಿ, ಜಾಗೃತಿ ಯೋಚನೆ ಮಾಡಿ. ಕೆಲವರು by tomorrow you have to tell immediately, ಅದು ಸಾಫ್ಟ್ವೇರ್ ಕಂಪ್ನಿಲಿ ಆಗ್ಬೋದು, ಕೆಲಸದಲ್ಲಿ ಆಗ್ಬೋದು, ಎಲ್ಲೇ ಆಗಲಿ, ನೀವು ನಾಳೆ ಬೆಳಗ್ಗೆ ಡಿಸಿಷನ್ ತೊಗೊಳ್ಳಿ ಅಂತ ಹೇಳ್ತಾರೆ. ಆಯ್ತು ತೊಗೊತೀನಿ ಅಂತ ನಿಧಾನಕ್ಕೆ ಸೌಜನ್ಯದಿಂದ ತೊಗೊಳ್ತಕ್ಕಂಥ ಅವಕಾಶಗಳು. ಸ್ವಂತ ಕೆಲಸಗಳೇನಾದರೂ ಮಾಡೋ ಹಾಗಿದ್ರೆ ಹುಷಾರಾಗಿ ಮಾಡ್ತಕ್ಕಂಥದ್ದು, ಯೋಚನೆ ಮಾಡಿ ಸ್ವಂತ ಕೆಲಸಗಳು ಮಾಡಿ. ಆ ನೋಡೋ ನೀನು ಬರೋ ಸಂಬಳ ಸಾಲ್ತಾ ಇದ್ರು ಇನ್ನೊಂದು ಏನಾದ್ರು ಸ್ವಲ್ಪ ಕೆಲಸ ಮಾಡು ಅಂತ ಹೇಳ್ಬೋದು. ಹುಡುಗಿಯರು ಅಕಸ್ಮಾತ್ ಮದುವೆ ಮಾಡ್ತಕ್ಕಂಥಾದ್ರೆ ಕರ್ಕಾಟಕ ರಾಶಿಯವರು ಮದುವೆಗಳನ್ನು ಏರ್ಪಾಟು ಮಾಡ್ಕೊಳ್ಳಿ, ನೋಡಕ್ಕೆ ಹೋಗಿ. ಹೊಸ ಮದುವೆ, ಕಣ್ಣು ಕಾಂತಿಗಳು ಕಮ್ಮಿ ಇರೋ ಹುಡುಗ ಸಿಗ್ತಾನೆ ಹುಡುಗಿರಿಗಾದ್ರೆ. ಹುಡುಗರಿಗಾದರೂ ಕೈ ಕಾಲು ಅಂಗವಿಕಲವಾಗಿ, ವಿಕಲ ಅಂದರೆ ಏನು ಮುರಿದೋಗಿರಲ್ಲ, ಸ್ವಲ್ಪ ಹಾಗೆ ಹೀಗಿರುತ್ತೆ, ಅಥವಾ ಶಕ್ತಿ ಇರಲ್ಲ, ನಿಶಕ್ತಿ, ಒಳಗಡೆ ಬೋನ್ಸ್ ಕಮ್ಮಿ ಇರ್ತಕ್ಕಂಥ ಹುಡುಗರಿಗೆ ಹುಡುಗಿರು ಆ ಥರದ್ದೇ ಹುಡುಗಿರು ಸಿಗ್ತಾರೆ. ಹುಡುಗರಿಗೆ ಹುಡುಗರು ಕಣ್ಣು ಕಾಂತಿ, ಯಾಕೆ ನೋಡಿ ಕೇತು ಸಿಂಹಕ್ಕೆ ಬಂದ್ಬಿಟ್ಟಾಗ ಕರ್ಕಾಟಕ ರಾಶಿಗೆ ಏನದು ಲಾಭದಲ್ಲಲ್ವಾ? ಸೊ ಕೇತು ಅಲ್ಲಿ ಬಂದಾಗ ಜ್ಞಾಪಕ ಇಟ್ಕೋಬೇಕು. ಲಾಭದಲ್ಲಿ ಕೇತು ಬಂದಾಗ ಹುಡುಗಿರು ನಿಮಗೆ ಕಣ್ಣು ಕಮ್ಮಿ, ದೊಡ್ಡ ಸೋಡಾ ಬುಡಿನೇ ಅನ್ಕೊಂಬಿಡಿ ಅಂತ ವ್ಯವಸ್ಥೆ ಸಿಗತ್ತೆ. ಐದು ವರ್ಷಗಳ ನಂತರ ಪರಿಪೂರ್ಣವಾಗಿರ್ತಕ್ಕಂಥ ಅವಕಾಶಗಳು ನಿಮಗೆ ಸಿಗ್ತಾ ಇದೆ. ಹೊಸ ದೇಶ ಪ್ರಯಾಣ, ಹೊಸ ಸ್ಥಾನ, ಅಥವಾ ಬೇರೆ ಊರಿಗೆ ಟ್ರಾನ್ಸ್ಫರ್ಗಳಾಗ್ತಕ್ಕಂಥ ಅವಕಾಶಗಳು. ನೀವುಗಳು ಕೋತಿಗಳಿಗೆ ಊಟ ಉಪಚಾರಗಳನ್ನ ಹಾಕಬೇಕು, ಜ್ಞಾಪಕ ಇಟ್ಕೊಳ್ಳಿ. ಆದಷ್ಟು ಮಕ್ಕಳ ಬಗ್ಗೆ ಜಾಗ್ರತೆ, ಹೊಟ್ಟೆ ಬಗ್ಗೆ ಜಾಗ್ರತೆ, ಮಕ್ಕಳಿಗೆ ಏನಾದರೂ ತಿನ್ನಿಸೋ ಬಗ್ಗೆ ಜಾಗ್ರತೆ.
ನೀವೆಲ್ಲರೂ ಈಶ್ವರನ ನಂದೀಶ್ವರನ ಪೂಜೆ ಮಾಡಕ್ಕೆ, ನಂದಿಗೆ ಪ್ರದೋಷ ಪೂಜೆ ಅಂತ ಇರುತ್ತೆ, ಈಶ್ವರನ ದೇವಸ್ಥಾನದಲ್ಲಿ ಪ್ರದೋಷ ಪೂಜೆ ಮಾಡುತ್ತೆ, ಅಂಥದ್ದಾದರೆ ಒಳ್ಳೆಯದು. ಆದಷ್ಟು ಕುರುಡು ಮಕ್ಕಳಿಗೆ ನೀವು ದಾನ ಮಾಡಿದ್ರೆ ಒಳ್ಳೆಯದು. ಕುರುಡು ಮಕ್ಕಳಿಗೆ ದಾನ, ಬಟ್ಟೆ ಕೊಡಿಸೋದು, ಏನಾದರೂ ತಿಂಡಿ ತಿನ್ಸೋದ ಕುರುಡು ಮಕ್ಕಳಿಗೆ ಆದಷ್ಟು ಮಾಡಿದ್ರೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಸಿಂಹರಾಶಿಗೆ ಬರ್ತಕ್ಕಂಥವ್ರಿಗೆ ಭಾಳ ಬುದ್ಧಿವಂತರು, ಹೊಸ ಡೇಂಜರಸ್ ಕೆಲಸ ಬರ್ತಕ್ಕಂಥದ್ದು. ನಿಮಗೆ ಈಗ ಅಷ್ಟಮ ಶನಿ ಶುರುವಾಗ್ತಾನೆ. ಅಷ್ಟಮ ಶನಿ ಎರಡೂವರೆ ವರ್ಷ ಇರ್ತಾನೆ. ಕೇತು ಬೇರೆ ಅಲ್ಲೇ ಕೂತ್ಕೊತಾನೆ. ಮೂಳೆಗಳನ್ನ ಜಾಯಿಂಟ್ಗಳನ್ನ ನೋಡ್ಕೋಬೇಕು. ಹೊರಗಡೆ ಗಾಡಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಮರಗಳು ಬೀಳೋ ಅವಕಾಶಗಳಿರುತ್ತೆ. ಹುಷಾರಾಗಿ ಗಾಡಿ ಪಾರ್ಕಿಂಗ್ ಮಾಡಬೇಕು. ಮೆಟ್ಟ ಹತ್ತಬೇಕಾದ್ರೆ ಎಲ್ಲ ಕಾಲು ಸಿಗಾಕೋಬೋದು. ಬಾತ್ರೂಮ್ ಲೆಟ್ರಿನಲ್ಲಿ ಜಾರ್ ಬಿದ್ದರೆ ಕಾಲು ಕೈ ಕಾಲಲ್ಲಿ ಏನಾದರೂ ಹೊಡ್ಕೊಳ್ಳೋ ಅವಕಾಶಗಳು. ವಯಸ್ಸಾದವರಿಂದ ಚಿಕ್ಕವರಿಂದ ಎಲ್ಲ ಸಿಂಹರಾಶಿಯವರಿಗೆ ಜಾಗ್ರತೆ. ಕಬ್ಬಣದ ಬಗ್ಗೆ ಜಾಗ್ರತೆ ಜಾಗ್ರತೆ. ಕಬ್ಬಣ ಹೋಗ್ಬೇಕಾದ್ರೆ ತಲೆ ತಗ್ಸ್ಕೊ, ಅಲ್ಲೇನೋ ತಗಲ್ಬಿಡ್ತಪ್ಪ, ಹುಷಾರು. ಸ್ವಲ್ಪ ಹಿಂಗೆ ಗೀಚ್ಕೊಂತಪ್ಪ, ಮರದ ಕೆಳಗೆ ಹೋದೆ ಅದೇನೋ ಗೀಚ್ಕೊಂಡಂಗಾಯ್ತು, ಗೊತ್ತೇ ಆಗಿಲ್ಲ ನನಗೆ. ಆಮೇಲೆ ರಕ್ತ ಚಿಕ್ಕದಾಗಿರೋದು ದೊಡ್ಡದಾಗ್ತಕ್ಕಂಥದ್ದು. ಸೊ ಇಂಥದ್ದೆಲ್ಲ ನಾವು ನಡೀತಕ್ಕಂಥದ್ದು ಕೇತುವಿಂದ ಆಗಿರೋದ್ರಿಂದ ಸಿಂಹರಾಶಿಗೆ ವರ್ಷ. ಆಮೇಲೆ ಊಟ ಉಪಚಾರಗಳಲ್ಲಿ ಜಾಗ್ರತೆ. ಊಟ ಉಪಚಾರಗಳು ನೀವೇನು ಅಂದರೆ ಬೆಳಗ್ಗೆ ಬೇಗ ತಿನ್ನಬೇಕು, ಟೈಮ್ ಟೈಮಿಗೆ ತಿನ್ನಬೇಕು, ಟೈಮ್ ಟೈಮ್ ಟೈಮ್ಗೆ ತಿನ್ನಬೇಕು. ಕೇತು ಬಂದು ಏನು ಮಾಡ್ತಾನೆ, ಲಿವರು ಇನ್ಫೆಕ್ಷನ್ಸ್. ಲಿವರ್ ಇನ್ಫೆಕ್ಷನ್ಸ್ ಅಂದರೆ ನೀರು ಕುಡಿಯೋ ಪದಾರ್ಥಗಳು, ಊಟದ ಜೊತೆಗೆ ನೀರು ಚೆನ್ನಾಗಿ ಕುಡಿತಾ ಇರಬೇಕು. ನೀವು ಯೂರಿನರಿ ಪ್ರಾಬ್ಲಮ್ಮು ಗ್ಯಾರಂಟಿ ಬರುತ್ತೆ. ಕೇತು ಯಾವತ್ತು ಸೂರ್ಯನ ಮೇಲೆ ಕುತ್ಕೊಂತಾನೋ ಯೂರಿನರಿ ಪ್ರಾಬ್ಲಮ್ ಗ್ಯಾರಂಟಿ. ಕುಡೀರಿ ನೀರು ಚೆನ್ನಾಗಿ, ಬಾತ್ರೂಮ್ಗೆ ಹೋಗ್ತಾ ಇರಿ. ಇನ್ಫೆಕ್ಷನ್ಸ್ ವೈಟ್ ಆಗಿರಬೇಕು ಯೂರಿನ್. ಯಾವ ಕಾಲಕ್ಕೆ ಎಲ್ಲೋ ಡಾರ್ಕ್ ರೆಡ್ ಆಯಿತು ಅಂದರೆ ನಿಮಗೆ ರೋಗ ಶುರು. Liver is not working. So ಲಿವರಲ್ಲಿ cigarette ಸೇದೋರು ಅಕಸ್ಮಾತ್ ಸಿಂಹರಾಶಿಯವರಿದ್ದರೆ ಹುಷಾರ್ ಹುಷಾರ್ ಹುಷಾರ್. ಸೊ ಅದರಿಂದ ನೀವು ಲಿವರ್ನ ಚೆನ್ನಾಗಿ ಇಟ್ಕೊಳ್ಳೋ ಅವಕಾಶಗಳು ಚೆನ್ನಾಗಿ ಮಾಡಿ. ಆದಷ್ಟು ಮೆಂತ್ಯ ತಿನ್ನಿ, ಕಂಪಾಗಿ ಇಟ್ಕೊಳ್ಳಿ ದೇಹ. ಹೊಸ ಮ್ಯಾರೇಜ್ಗಳು ಖಂಡಿತ ಬೇಡ. ಫ್ರೆಂಡ್ ಮದುವೆಗಳಿಗೆ ಅಕಸ್ಮಾತ್ ಹೋದರೆ ಗಾಡಿಗಳ ಪ್ರಯಾಣ, ರಾತ್ರಿ ಪ್ರಯಾಣ ನಿಷೇಧ. ಬೆಳಗಡೆ ಹೊತ್ತು ಉತ್ತಮ. ಅಕಸ್ಮಾತ್ ಅಷ್ಟಮ ಶನಿ ಇರೋದ್ರಿಂದ ನಿಮಗೆ ಮದುವೆಗಳ ಅಕಸ್ಮಾತ್ ಹೆಣ್ಮಕ್ಳು ಲವ್ ಮಾಡ್ತಕ್ಕಂಥದ್ದು, ಬೇಜಾರಾಗ್ತಕ್ಕಂಥದ್ದು ತಂದೆ ತಾಯಿಗೆ ಈ ಸಲ ಗ್ಯಾರಂಟಿ. ಹುಡುಗಿರೇ ಅಂತ. ಯಾಕೆಂದರೆ ಶುಕ್ರ ಚೇಂಜ್ ಮಾಡಿದ, ಶನಿ ಮನೆ ಹೋಗ್ತಾನಲ್ಲ, ಶುಕ್ರ ಯಾವತ್ತು ಅಷ್ಟಮಕ್ಕೆ ಹೋಗ್ತಾನೋ, ಸಿಂಹರಾಶಿಯಿಂದ ಅಷ್ಟಮಕ್ಕೆ ಹೋದಾಗ ಹೆಣ್ಣು ಮಕ್ಕಳಿಂದ, ಶುಕ್ರನ ಮನೆ ಅಂದರೆ ಹೆಣ್ಣು ಅಂತ, ಆ ಹೆಣ್ಣು ಮಕ್ಕಳಿಂದ ತಂದೆ ತಾಯಿಗೆ ಅವಮಾನ ಅಪಕೀರ್ತಿಗಳು. ಸೊ ಗಣಪತಿನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ವಿನಾಯಕಾಯ ನಮಃ ಅಂತ ಸ್ಮರಣೆ ಮಾಡ್ಕೊಳ್ಳೋದು. ನೀವು ಯಾವತ್ತು ತೊಗರಿ ಬೇಳೆನ ದಾನ ಮಾಡಿ. ತೊಗರಿ ಬೇಳೆ ಯಾರು ದಾನ ಮಾಡ್ತೀರಾ? ಭಿಕ್ಷದವರಿಗೆ, ಬಡತನದಲ್ಲಿ ಗುಡಿಸ್ಲಲ್ಲಿರ್ತಾರಲ್ಲ ಅಂಥವ್ರಿಗೆ ತೊಗರಿ ಬೇಳೆ ಇಲ್ಲದೆ ಇರ್ತಕ್ಕಂಥವ್ರ ಮನೆಗೆ ಪರಿವರ್ತನೆ. ತುಲಾರಾಶಿಗೆ ಬಂದವರಿಗೆ ಭಾಳ ಜಸ್ಟಿಸ್ಸು. ನ್ಯಾಯ ಏನಾದರೂ ಕೇಳಬೇಕು ನೀವು ಅಂದರೆ, ಒಂದು ಜಡ್ಜ್ಮೆಂಟ್ ಕೇಳಬೇಕು ಅಂದರೆ ಜಡ್ಜ್ ಯಾವತ್ತು ತಿಳ್ಕೊಳ್ಳಿ, ತುಲಾರಾಶಿ ಅವ್ರು ಜಡ್ಜ್ ಆಗಿಬಿಟ್ರೆ, ನಿಮ್ಮ ತಾಯಿ ಆಗಲಿ ತಂದೆ ಆಗಲಿ, ಜಡ್ಜೇನೇ ತುಲಾರಾಶಿಯವರಾದರೆ ಜೀವನ ಪರ್ಯಂತ ಒಳ್ಳೆ ಜಡ್ಜ್ಮೆಂಟ್ ಯಾರಾದರೂ ಕೊಡ್ತಾರೆ ಅಂದರೆ ತುಲಾರಾಶಿಯವರು. ಯಾವತ್ತಿಗೂ ಅವರು ಜಡ್ಜ್ಮೆಂಟು ಸ್ವಂತ ಮಕ್ಕಳನ್ನೂ ಹೆಸಲ, ಏ ನೀನು ಮಾಡೇ ತಪ್ಕಣ, ಆ ಜಡ್ಜ್ಮೆಂಟ್ ಹಂಗಿರುತ್ತೆ. ಸೊ ಅಂತ ಅವ್ರನ್ನ ತುಲಾರಾಶಿಯಲ್ಲಿ ಜಡ್ಜ್ಮೆಂಟ್ ಭಾಳ ಚೆನ್ನಾಗಿರೋರಿಗೆ ಪೇಷನ್ಸ್ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗುತ್ತೆ. ಪೇಷನ್ಸ್ ಕಮ್ಮಿ ಮಾಡ್ಕೊಳ್ಳಿ. ಆರೋಗ್ಯ ಪರಿಸ್ಥಿತಿ ಸ್ವಲ್ಪ ನೋಡ್ಕೋಬೇಕು. ಹೊಟ್ಟೆ ಬಗ್ಗೆ ಅಂದರೆ ಜೀರ್ಣಶಕ್ತಿ ಸ್ವಲ್ಪ ನೋಡ್ಕೋಬೇಕು.
ನೀವು ದಯವಿಟ್ಟು ಚಳಿಗಳೆಲ್ಲ ಓಡಾಡ್ತಕ್ಕಂಥ ಅವಕಾಶಗಳನ್ನ ಮಾಡ್ಕೋಬೇಡಿ. ಚಳಿ ಓಡಾಡದ ಪಕ್ಷದಲ್ಲಿ ಸ್ವೆಟರ್ಗಳು ಈ ಥರ ರಗ್ ಹಾಕ್ಕೊಳ್ಳಿ, ಥಂಡಿ ಪದಾರ್ಥಗಳು ಹೋಗಬೇಡಿ. ಬೆಟ್ಟದ ಹತ್ರ ಏನು ಅಕಸ್ಮಾತ್ ಲವರ್ಸ್ ಗಿವರ್ಸ್ ಹೋದರೆ, ಗಂಡ ಹೆಂಡತಿ ಅಕಸ್ಮಾತ್ ಬೆಟ್ಟದ ಚಿಕ್ಕಮಗಳೂರು ಗಿಕ್ಮಂಗ್ಳೂರು ಊಟಿ ಗೀಟಿ ಆ ಕಡೆ ಹೋಗ್ತೀರಿ, ಅಕಸ್ಮಾತ್ ಕಾಶ್ಮೀರ್ ಗಿಶ್ಮೀರ್ ಹೋಗ್ತೀರಿ ಅಂದರೆ ಚಳಿ ಜಾಗಕ್ಕೆ ಈ ತುಲಾರಾಶಿಯವರು ಹೋಗಲೇಬಾರ್ದು. ಯಾಕೆಂದರೆ ನಿಮ್ಗೆ ಈ ಸಲ ಅಕಸ್ಮಾತ್ ಸ್ವಲ್ಪ ಕೆಟ್ಟರು ಆರು ತಿಂಗಳು ಬೇಕು ಏನ ಚೇತರಿಸ್ಕೊಳ್ಳೋಕೆ. ಅಂದರೆ ವೆರಿ ಸ್ಲೋ ರಿಯಾಕ್ಷನ್ ನಿಮಗೆ ಯಾವತ್ತು ತುಲಾರಾಶಿಯವ್ರಿಗೆ. ಯಾರು ಗುರು ಏನೋ ಬಿಟ್ಟ ನವಕ್ಕೆ ಬಂದ್ಬಿಟ್ಟ, ನವಮಕ್ಕೆ ಬಂದಾಗ ದಯವಿಟ್ಟು ಹುಷಾರು, ಜಾಗ್ರತೆ. ವರ್ಕ್ ಚೇಂಜಸ್ಸಲ್ಲಿ ಇರುತ್ತೆ, ಒಡವೆಗಳು ಜಾಗ್ರತೆ, ಅಕ್ಕಪಕ್ಕದ ಮನೆ ಕೊಡೋದಾಗಲಿ, ದುಡ್ಡು ಕಾಸು ಲೇವಾದೇವಿ ಆಗಲಿ, ಹೆಂಗಸರು ಲೇವಾದೇವಿ ಆಗಲಿ, ಬಚ್ಚಿಟ್ಟಿರತಕ್ಕಂಥ ದುಡ್ಡಾದರೆ ಗಂಡ ತೊಗೊಂತಾನೋ ಮಗ ತೊಗೊಂತಾನೋ ಅನುಮಾನಂ ಪೆದ್ದ ರೋಗಂ. ಆದಷ್ಟು ದೇವಸ್ಥಾನಗಳಿಗೆ ಹೋಗಿ ಬೆಳಗಿನ ಜಾವದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ತುಪ್ಪದ ದೀಪ ಆದಷ್ಟು ಹಚ್ಚಿದ್ರೆ ಉತ್ತಮ. ಇದೆಲ್ಲ ಯಾರಿಗೆ? ತುಲಾರಾಶಿಯವರಿಗೆ ಪ್ರಾರ್ಥನೆ. ತುಲಾರಾಶಿಯವರಿಗೆ ಹೊಸ ಮನೆ ಅವಕಾಶಗಳು, ಹೊಸ ಅಕಸ್ಮಾತ್ ಸೈಟ್ ಇಲ್ಲದೆ ತಾಯಿ ಮನೆಯಿಂದ ನನ್ನ ಕೇಸ್ ಗೆದ್ದೆ ಬಂತು ನನ್ನ ದುಡ್ಡು, ಹದಿನೈದು ಸಾವಿರ ಬರಲಿ, ಒಂದು ಲಕ್ಷ ಬರಲಿ, ಕೋಟಿ ಬರಲಿ, ಬರೋದು ಗ್ಯಾರಂಟಿ. ಆ ವರ್ಷದಲ್ಲಿ ಮಾರ್ಚಿಂದ ಹಿಡಿದು ಸೆಪ್ಟೆಂಬರ್ ವರ್ಷದಿಗೆ ಒಂದು ಒಳ್ಳೆ ಧನ ಪ್ರಾಪ್ತಿಯನ್ನು ವ್ಯವಸ್ಥೆ ಮಾಡ್ತಾರೆ. ನಿಮಗೆ ಪ್ರಾಪ್ತಿ ಏನಂದರೆ ಬಾಳೆಹಣ್ಣನ್ನು ಆದಷ್ಟು ಕೋಳಿಗಳ ಕೋತಿಗಳಿಗೆ ಬಾಳೆಹಣ್ಣನ್ನು ಅಕಸ್ಮಾತ್ ಬಡವನಿಗೆ, ಅಕಸ್ಮಾತ್ ಹಸುಗೆ ಬಾಳೆಹಣ್ಣನ್ನು ಚೆನ್ನಾಗಿ ತಿನ್ನಿಸ್ರೆ ಉತ್ತಮ. ಕಿವುಡರು ಅಕಸ್ಮಾತ್ ಇದ್ದರೆ ಅವ್ರಿಗೆ ಹೋಗಿ ಒಂದು ಬಟ್ಟೆನೋ, ಕಿವುಡ್ರಿಗೆ ಅಕಸ್ಮಾತ್ ಏನಾದರೂ ಬೇಕಾದ ಪುಸ್ತಕಗಳು, ಕಿವುಡ್ರಿಗೆ ಏನಾದರೂ ಬೇಕಾಗಿರ್ತಕ್ಕಂಥ ಏನಾದರೂ ಒಂದು ವಸ್ತುನ ನೀವು ಕೊಟ್ಟರೆ ಭಾಳ ಉತ್ತಮ. ನೀವು ಯಾರು ಚೆನ್ನಾಗಿರ್ಬೇಕು ಅಂದರೆ ಮಲಗಿರೋ ನಾರಾಯಣ ಅಥವಾ ಸುದರ್ಶನ. ಸುದರ್ಶನ ಚಕ್ರ ಯಾರೋ ನರಸಿಂಹಸ್ವಾಮಿ ಜೊತೆ ಸುದರ್ಶನ ಇರ್ತಾನೆ, ಅಂಥವನ್ನ ಹಾಯ್ ಹಲೋ ಅಂದರೆ ತುಲಾರಾಶಿಯವರಿಗೆ ಒಳ್ಳೆಯದು. ನೀವು ಇನ್ನೊಂದು ಏನು ಮಾಡಬೇಕು ಅಂದರೆ ವೃಶ್ಚಿಕ ರಾಶಿ ಇರ್ತಕ್ಕಂಥವ್ರು ಬಹಳ ಬುದ್ಧಿವಂತರು, dare and devil, straight forward ಹೇಳತಕ್ಕಂಥವ್ರು, ರಾಜಕೀಯದವ್ರು ಬಹಳಷ್ಟು ಜನ ಇದ್ದಾರೆ. ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಅಂಥವರೆಲ್ಲರೂ ಈ ಸಲ ಆರೋಗ್ಯ ಬಲದಲ್ಲಿ ಏನು ಮಾಡ್ತೀರಾ, ಅಬ್ಬಬ್ಬಾ ಶಿವಶಿವ ಅಂಥೇಳಿ ವಯಸ್ಸಾದವರು ಇರೋದಲ್ಲದೆ ಸಡನ್ ಹಾರ್ಟ್ ಅಟ್ಯಾಕ್ಸ್ ಅಂತ ಕರಿತೀವಿ. ಯಾವತ್ತು ತಿಳ್ಕೊಳ್ಳಿ, ಗುರು ಮಕರ ರಾಶಿ ಪ್ರವೇಶಮೈನప్పుడు, ಅಕಸ್ಮಾತ್ ಶನಿ ಮೀನರಾಶಿಗೆ ಹೋದಾಗ ಜಲರಾಶಿ ಯಾರೋ, ಜಲರಾಶಿ ಯಾರೋ, ಇದೇ ಜಲರಾಶಿ. ಕಟಕಾಟಕದಲ್ಲೂ ಜಲರಾಶಿ ಅಂತೀವಿ, ವೃಶ್ಚಿಕ ರಾಶಿ ಜಲರಾಶಿ ಅಂತೀವಿ. ಸೊ ದಯವಿಟ್ಟು ನೀವೆಲ್ಲ ಹಾರ್ಟ್ ಬಗ್ಗೆ ನೋಡ್ಕೋಬೇಕು. ಸಡನ್ನಾಗಿ ಲಿಫ್ಟ್ ಇಲ್ದೇನೆ ಲಿಫ್ಟ್ ಆಗ್ಬಿಡ್ತೀರಾ ಮೇಲಕ್ಕೆ. ಸೊ ಅಂಥ ಅವಕಾಶಗಳು ಚಿಕ್ಕವರಾಗಲಿ, ಹುಡುಗ ಆಗಲಿ, ಹುಡುಗಿ ಆಗಲಿ, ಇದನ್ನು ತಾತ್ಸಾರವಾಗಿ ನಾನು ಹೇಳ್ತಾ ಇಲ್ಲ, ಹುಷಾರಾಗಿ ಹೇಳ್ತಾ ಇದ್ದೀನಿ, ಡೇಂಜರಸ್. ಸೊ ನೀವೇನು ಮಾಡಬೇಕು, ಬಕೆಟ್ ಎತ್ತಬೇಕಾದ್ರೆ ಹುಷಾರು, ಎಕ್ಸೈಟ್ಮೆಂಟ್ ಜಾಸ್ತಿ ಆಗಬಾರ್ದು, ಕೋಪಕ್ಕೂ ಜಾಸ್ತಿ ದುಃಖಕ್ಕೂ ಒಳಗಾಗಬಾರ್ದು, ಹಾಸ್ಯಕ್ಕೂ ಹ ಸಂತೋಷ ಆಗೋಯ್ತು ಅಂತನೂ ಓವರ್ ಎಕ್ಸೈಟ್ಮೆಂಟ್ ಆಗಬಾರ್ದು. ಸೊ ಇಂಥವರೆಲ್ಲ ವೃಶ್ಚಿಕ ರಾಶಿ ಇರ್ತಕ್ಕಂಥವ್ರು ಜಾಗೃತಿಯಾಗಿ ನೋಡಬೇಕು. ಗಂಡ ಹೆಂಡ್ತಿರೋ ದಯವಿಟ್ಟು ಹೆಂಡ್ತಿನ ಆದಷ್ಟು ಸಪೋರ್ಟ್ ಮಾಡಿ, ಗಂಡ ಆದಷ್ಟು ಸಪೋರ್ಟ್ ಮಾಡಿ. Be careful of your money. ದುಡ್ಡು ಹುಷಾರು, ಜಾಗ್ರತೆ. ಜೋಬಲ್ಲಿ ಇಟ್ಕೊಂಡಿರ್ತೀರೋ, ಕಾರಲ್ಲಿ ಇಟ್ಟಿರ್ತೀರೋ, ವ್ಯಾಂಟಿ ಬ್ಯಾಗಲ್ಲಿ ಇಟ್ಟಿರ್ತೀರೋ ಗೊತ್ತಿಲ್ಲ, ಎಲ್ಲರೂ ಆ ದುಡ್ಡುಗಳನ್ನ ಜಾಗ್ರತೆ. ಎಲ್ಲೆಲ್ಲ ಸೇರಿಸಿರೋ ದುಡ್ಡು ಬ್ಯಾಂಕ್ಗಳೆಲ್ಲ ಅಕಸ್ಮಾತ್ ಇದ್ದರೆ ದಯವಿಟ್ಟು ನಿಮ್ಮ ಹತ್ರ ತಂದಿಟ್ಕೊಳ್ಳಿ. ಅಂದರೆ ಹ್ಯಾಕಿಂಗ್ ಆಗ್ತಕ್ಕಂಥ ಅವಕಾಶಗಳು ಜಾಸ್ತಿ. ಅಕಸ್ಮಾತ್ ದುಡ್ಡು ಯಾರಿಗೋ ಕೊಡಬೇಕಾಗಿತ್ತು, ನಿಮ್ಮ ಕಾರ್ಡಿಂದ ದುಡ್ಡು ಯಾವನೋ ಹೊತ್ಕೊಂಡು ಹೋಗ್ಬಿಟ್ಟಿರ್ತಾನೆ, ಉಣ್ಣಿಂದಿ ಪಯ ಮುಂಡಾದೇವಡ ಅಂತ. ಸೊ ಇರೋತಕ್ಕಂಥ ದುಡ್ಡನ್ನು ಪರಿವರ್ತನೆ, ಹೊಸ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಬರ್ತಕ್ಕಂಥದ್ದು ಗ್ಯಾರಂಟಿ. ವೃಶ್ಚಿಕ ರಾಶಿಗೆ ಇದೆಲ್ಲ ನೋಡ್ಕೋಬೇಕು. ರೆಂಟೆಡ್ ಹೌಸ್ ಇದ್ದರೆ ಹೊಸ ಮನೆಗೆ ಹೋಗ್ತಕ್ಕಂಥದ್ದು ಗ್ಯಾರಂಟಿ. ಅಕಸ್ಮಾತ್ ಲೀಸ್ ಮನೆ ಇದೆ ಹೊಸ ಮನೆ, ಅಕಸ್ಮಾತ್ ಸ್ವಂತ ಮನೆ ಇದ್ದರೆ ಬೇರೆ ಕಡೆ ನಿಮ್ಮ ಮನೇಲಿ ಕಾಗೆ ಸತ್ತೋಗ್ಬೋದು. ಅಥವಾ ನೋಡಿ ಮೊನ್ನೆ ತಾನೇ ಹದ್ದು ಯಾವುದೋ ಮನೆ ಒಳಗೆ ಬಂದ್ಬಿಡ್ತು, ಗೂಬೆ ಮನೆ ಒಳಗೆ ಬಂದ್ಬಿಡ್ತು, ಹಾವು ಮನೆಗೆ ಬಂದ್ಬಿಡ್ತಂತೆ ಗೊತ್ತಾ ಶಾರತ್ರಮ ಅಂತ ಹೇಳಿ ಹೇಳ್ತಕ್ಕಂಥಂದರೆ, ಈ ಪ್ರಾಣಿಗಳು ನಿಮ್ಮ ಮನೆಗೆ ಯಾವ ಮನೆ ಬಿಟ್ಟು ಹೋಗಬೇಕೋ ಅಂಥ ಪ್ರಾಣಿಗಳ ಪ್ರವೇಶ ಗೊತ್ತಿಲ್ಲದೆ ಯಾವುದೇ ಮನೆಗಾಗಲಿ, ನೀವು ಸಿಟಿಲಿರಲಿ ಕಾಡಲ್ಲಿರಲಿ, ಇಂಥ ಪ್ರಾಣಿಗಳು ಮನೆ ಪ್ರವೇಶ ಆಗುತ್ತೆ. ಅದಕ್ಕೆ ನೀವೇನು ಮಾಡಿ, ಕಾಕವಾಹನಗಳಿಗೆ ಊಟ ಆದಷ್ಟು ಹಾಕಿ, ಆದಷ್ಟು ವಿಶೇಷವಾಗಿರೋ ಹದ್ದುಗಳಿಗೆ ಹೊರಗಡೆ ಹಂದಿಗಳಿಗೆ ಹುಡುಕೊಂಡು ಹೋಗಿ ಹಂದಿಗಳಿಗೆ ಊಟವನ್ನು ಹಾಕಬೇಕು. ಏನುತ್ತೆ ದಾರಿದ್ರಂ ಪಡ, ನಿಮ್ಮನೆ ಹಳೆಯ ಮನೆ ಊಟವನ್ನು ಹಂದಿಗಳಿಗೆ ಶನಿವಾರದಲ್ಲಿ ಹಾಕಿದ್ರೆ ಉತ್ತಮ. ಉದ್ದಿಂದು ಬೋಂಡ ಮಾಡಿಸಿ ಕಾಳಬೇರನ್ನು ಸ್ಮರಣೆ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಂಜನೇಯನ್ನ ವೃಶ್ಚಿಕ ರಾಶಿಯವರು ಬಹಳ ಚೆನ್ನಾಗಿ ನೋಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.